ಎಲ್ಲರಿಗೂ ನಮಸ್ಕಾರಗಳು. ಮರು ಸಿಂಚನ 9ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಇಂದಿನ ಒಂದು ಅಭ್ಯಾಸ ಹಾಳೆ 16ರಿಂದ 18ರವರೆಗೆ ಇರುವಂತಹ ಅಭ್ಯಾಸ ಹಾಳೆಗಳ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ಈಗಾಗಲೇ ಹಿಂದಿನ ಒಂದು ಅಭ್ಯಾಸ ಹಾಳೆಗಳ ವಿಡಿಯೋವನ್ನು ಈಗಾಗಲೇ ಮಾಡಿದ್ದೇನೆ. ಈಗ 16ರಿಂದ 18ರವರೆಗಿನ ಅಭ್ಯಾಸ ಹಾಳೆಗಳ ವಿಡಿಯೋವನ್ನು ನೋಡೋಣ. ಇದು ವಿಷಯ ನಕ್ಷೆಗಳ ಪರಿಚಯ, ಚಿತ್ರಲೇಖ ಅನ್ನುವಂಥದ್ದು. ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಈ ಚಿತ್ರಗಳನ್ನ ನೋಡಿ ಎಣಿಸಿ ಅವುಗಳ ಸಂಖ್ಯೆಯನ್ನು ಬರೆಯೋದಿದೆ. ಚಿಂಟು ತನ್ನ ತೋಟದಿಂದ ತರಕಾರಿಗಳನ್ನು ಸಂಗ್ರಹಿಸಿದ್ದಾನೆ. ತರಕಾರಿಗಳ ಸಂಖ್ಯೆಯನ್ನು ಎಣಿಸಿ ಬದನೆಕಾಯಿ, ಆಲೂಗಡ್ಡೆ, ಮೆಣಸಿನಕಾಯಿ, ಬೀಟ್ರೂಟ್, ನವಿಲುಕೋಸು, ಈರುಳ್ಳಿ, ಕುಂಬಳಕಾಯಿ ಮತ್ತು ಬೆಂಡೆಕಾಯಿಗಳಿವೆ ಅಂತ. ಇಲ್ಲಿರುವಂತವುಗಳನ್ನ ಎಲ್ಲ ಆಕೃತಿಗಳನ್ನು ನೋಡಿದಾಗ ಈ ಎಲ್ಲ ಆಕೃತಿಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಇದು ಬಣ್ಣದಲ್ಲಿ ಕೊಟ್ಟಿದ್ರೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಅನಿಸುತ್ತೆ. ಹಾಗಾಗಿ ಇವೆಲ್ಲ ಮೆಣಸಿನಕಾಯಿ ಇವೆ ಅಂತಕ್ಕಂಥದ್ದು. ಇವು ಮೆಣಸಿನಕಾಯಿ ಕೆಲವೊಂದು ಚಿತ್ರಗಳು ಗೊತ್ತಾಗ್ತವೆ, ಕೆಲವೊಂದು ಗೊತ್ತಾಗದೇ ಇರ್ತಕ್ಕಂಥ. ಇದು ಮೆಣಸಿನಕಾಯಿ, ಇದು ಮೆಣಸಿನಕಾಯಿ ಇದೆ, ಇದು ಕೂಡ ಮೆಣಸಿನಕಾಯಿ ಇದೆ. ಹಾಗಾಗಿ ಇಲ್ಲಿ ಆಕೃತಿಗಳನ್ನು ಇಲ್ಲಿ ಒಂದು ಮೆಣಸಿನಕಾಯಿಯನ್ನು ಕೊಟ್ಟಿದ್ದಾರೆ. ಒಟ್ಟು ಮೆಣಸಿನಕಾಯಿಗಳು 2, 4, 5 ಇವೆ. ಇಲ್ಲಿ ಕೆಳಗಡೆ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಕುಂಬಳಕಾಯಿ ಇದು ಎಷ್ಟಿವೆ ಅಂದ್ರೆ 2. ಈ ಆಕೃತಿ ಏನಿದೆ ಇದು 4. ಮೆಣಸಿನಕಾಯಿ ಎಷ್ಟಿವೆ 5. ಈ ಆಕೃತಿ 3 ಅಂಕಿ 3 ಇವೆ, ಇದು 3 ಇದೆ, ಇದು 1 ಇದೆ, ಇದು 2 ಇದೆ, ಇಲ್ಲಿ ಇದು 2 ಇದೆ ಅಂತ ಬೆಂಡೆಕಾಯಿ ಅನ್ನುವಂಥದ್ದು. ಈ ರೀತಿ ಬೇರೆ ಬೇರೆ ಎಲ್ಲ ಚಿತ್ರಗಳನ್ನು ಎಣಿಸಿ ಇಲ್ಲಿ ನಾವು ಬಾಕ್ಸ್ ನಲ್ಲಿ ಬರೀಬೇಕು. ಯಾವ್ಯಾವ ತರಕಾರಿಗಳು ಎಷ್ಟೆಷ್ಟು ಸಂಖ್ಯೆಯಲ್ಲಿವೆ ಅಂತ ಕೇಳಿದ್ದಾರೆ. ಕೆಲವೊಂದು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ, ತಾವು ಚೆನ್ನಾಗಿ ಕಾಣಿಸಿದರೆ ಅವುಗಳನ್ನು ಮತ್ತೊಮ್ಮೆ ಎಣಿಸಿ ಸರಿಯಾದ ರೀತಿಯಲ್ಲಿ ಕರೆಕ್ಟ್ ಆಗಿ ಬರೀರಿ ಅನ್ನುವಂತ ಒಂದು ಸಲಹೆ ನನ್ನದು. ಕಾರಣ ಇಲ್ಲಿ ಯಾವ್ಯಾವ ಚಿತ್ರಗಳು ಅಂದ್ರೆ ತರಕಾರಿಗಳಿವೆ ಅನ್ನುವಂಥದ್ದು ಕೆಲವೊಂದು ಕನ್ಫ್ಯೂಷನ್ ಆಗ್ತಾ ಇದೆ. ಹಾಗಾಗಿ ಅವುಗಳಲ್ಲಿ ನಾನು ಎಲ್ಲವನ್ನ ಆಯ್ಕೆ ಮಾಡಿಕೊಂಡು ಕರೆಕ್ಟಾಗಿ ಬರೆದಿದ್ದೇನೆ. ಮತ್ತು ಏನಾದರೂ ವ್ಯತ್ಯಾಸ ಇತ್ತು ಅಂದ್ರೆ ತಾವು ಮತ್ತೊಮ್ಮೆ ಬಣ್ಣದಲ್ಲಿ ಕಲರ್ನಲ್ಲಿ ಇವುಗಳನ್ನ ಸಿಕ್ಕಿದ್ದೆ ಆದರೆ ಈ ಒಂದು ಪೇಪರ್, ಈ ಒಂದು ಅಭ್ಯಾಸ ಹಾಳೆ ಕಲರ್ನಲ್ಲಿ ಏನಾದರೂ ತಮ್ಮ ಹತ್ರ ಇತ್ತು ಅಂತಂದ್ರೆ ಅವುಗಳನ್ನು ಚೆನ್ನಾಗಿ ಎಣಿಸಿ ತಾವು ಬರೆದುಕೊಳ್ಳಿ. ಚಿಂಟು ಸಂಗ್ರಹಿಸಿದ ತರಕಾರಿಗಳಲ್ಲಿ ಕಡಿಮೆ ಸಂಖ್ಯೆಯಲ್ಲಿರುವ ತರಕಾರಿ ಯಾವುದು ಅಂದ್ರೆ ಇದು. ಇದ್ರ ಚಿತ್ರ ಏನಿದೆ ಅಂದ್ರೆ ಇದು ಭವಿಷ್ಯ ಇದು ನವಿಲು ಕೋಸು ಅನ್ನುವಂಥದ್ದು ಇದೆ. ನವಿಲು ಕೋಸು ಅನ್ನುವಂಥದ್ದು ಇದೆ. ಇದೇನಿದೆ ನವಿಲು ಕೋಸು. ಅದಕ್ಕಾಗಿ ಇಲ್ಲಿ ನವಿಲು ಕೋಸು ಅಂತ ಬರೀರಿ. ನವಿಲು ಕೋಸು ಅತ್ಯಂತ ಕಡಿಮೆ ತಂದಿರುವಂತಹ ತರಕಾರಿ, ಅತ್ಯಂತ ಕಡಿಮೆ ಸಂಗ್ರಹಿಸಿರುವಂತಹ ತರಕಾರಿ ಯಾವುದು? ನವಿಲು ಕೋಸು ಅನ್ನುವಂಥದ್ದು. ಚಿಂಟು ಸಂಗ್ರಹಿಸಿದ ತರಕಾರಿಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರುವ ತರಕಾರಿ ಯಾವುದು? ಮೆಣಸಿನಕಾಯಿ. ಕಾರಣ 5 ಇವೆ ಮೆಣಸಿನ. ಚಿಂಟು ಸಂಗ್ರಹಿಸಿದ ಒಟ್ಟು ತರಕಾರಿಗಳ ಸಂಖ್ಯೆ 22 ಇವೆ. ಇಲ್ಲಿ ಮೇಲ್ಗಡೆ ಹೋಗಿ ಅವುಗಳನ್ನು ಎಣಿಸಿದಾಗ ಗೊತ್ತಾಗುತ್ತೆ. 1 2 3 4 5 6 7 8 9 10 11 12 13 14 15 16 17 18 19 20 21 22. ಟೋಟಲ್ ಎಷ್ಟು ತರಕಾರಿಗಳಿವೆ? 22 ತರಕಾರಿಗಳನ್ನ ಇವೆ ಅಂತಕ್ಕಂಥದ್ದು.
ಒಂದು ತರಗತಿಯ ಮಕ್ಕಳು ದೈನಂದಿನ ವಾತಾವರಣದ ಮಾಹಿತಿಯನ್ನು ಒಂದು ತಿಂಗಳು ಸಂಗ್ರಹಿಸಿದರು. ಇದಕ್ಕಿಂತ ಮುಂಚಿತವಾಗಿ ಇನ್ನೊಂದು ಅಂಶವನ್ನು ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೀನಿ. ಒಟ್ಟು ತರಕಾರಿಗಳ ಸಂಖ್ಯೆ ಅಂದರೆ ಇಲ್ಲಿರುವಂತಹ ಪ್ರತಿಯೊಂದನ್ನ ಇಂಡಿವಿಜುವಲ್ ಆಗಿ ಎಣಿಸಿದಾಗ 22 ಇವೆ. ಹಾಗಾದ್ರೆ ಅವುಗಳು 1 2 3 4 5 6 7 7 8. ಹಾಗಾದ್ರೆ ಇಲ್ಲಿ ಎಷ್ಟು ಇರ್ಬೋದು? ಒಟ್ಟು ತರಕಾರಿಗಳನ್ನೇ ಮೆಣಸಿನಕಾಯಿ ಅಂದ್ರೆ 1 ಅಂತ ನಾವು ಹಿಡ್ಕೊಂಡಾಗ ಮೆಣಸಿನಕಾಯಿ 1, ಕುಂಬಳಕಾಯಿ 1, ಆಮೇಲೆ ನವಿಲುಕೋಸು 1, ಈರುಳ್ಳಿ 1, ಕುಂಬಳಕಾಯಿ 1 ಅಂತಂದ್ರೆ ಇಂಥ ತರಕಾರಿಗಳು ಎಷ್ಟಿವೆ ಅಂದ್ರೆ 1 2 3 4 5 6 7 8. ಅವನು ತಂದಿರುವಂತಹ ತರಕಾರಿಗಳು 8. ಪ್ರತಿಯೊಂದನ್ನ ಇಂಡಿವಿಜುವಲ್ ಆಗಿ ಎಣಿಸಿದಾಗ ಇರುವಂತಹ ತರಕಾರಿಗಳ ಒಟ್ಟು ಸಂಖ್ಯೆ ಎಷ್ಟು? 22 ಅನ್ನುವಂಥದ್ದು. ಈಗ ಈ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಮಾಹಿತಿಯನ್ನ ಇಲ್ಲಿ ನೋಡಿ ನಾವು ಕೆಳಗೆ ಉತ್ತರವನ್ನು ಬರೀಬೇಕು. ಇಲ್ಲಿ ಬಿಸಿಲು ಅಂದ್ರೆ ಎಷ್ಟಿವೆ ಅಂತಕ್ಕಂಥ ಇವುಗಳನ್ನ ಎಣಿಸ್ಬೇಕು. ಒಂದು ತಿಂಗಳನ್ನ ವಾತಾವರಣದ ಮಾಹಿತಿಯನ್ನು ಒಂದು ತಿಂಗಳು ಇದನ್ನ ಸಂಗ್ರಹಿಸಿರ್ತಕ್ಕಂಥದ್ದೇ. ವೃಷ್ಟಿ ಇರುವ ಅಂದ್ರೆ ವೃಷ್ಟಿ ಇರುವ ದಿನಗಳ ಸಂಖ್ಯೆ ಎಷ್ಟು ಅಂದ್ರೆ 1 2 3 4 5 6. ಇದು 6 ಇದೆ, ಇಲ್ಲಿ 4 ಇದೆ, ಇದು 3 ಇದೆ, ಇದು 1 2 3 4 5 6 7 8 9 ಇದೆ, ಇದು 1 2 3 4 5 6 7 ಇದೆ ಬಿಸಿಲು. ಹಾಗಾದ್ರೆ ಈ ವಾತಾವರಣದ ಮಾಹಿತಿಯನ್ನ ಸಂಗ್ರಹಣೆ ಮಾಡಿ ಇಲ್ಲಿ ಉತ್ತರವನ್ನು ಬರೀತಕ್ಕಂಥ. ವೃಷ್ಟಿಯಲ್ಲಿರುವ ದಿನಗಳ ಸಂಖ್ಯೆ 6, ಈಗಾಗಲೇ ಇಲ್ಲಿ ಬರೆದಿದ್ದೇನೆ. ಮಳೆ ಮೋಡದ ದಿನಗಳ ಸಂಖ್ಯೆ ಎಷ್ಟಂದ್ರೆ 9. ಹಿಮಪಾತವಿದ್ದ ದಿನಗಳ ಸಂಖ್ಯೆ ಅಂದ್ರೆ ಎಷ್ಟು? 4. ಜೋರು ಮಳೆಯಾದ ದಿನಗಳ ಸಂಖ್ಯೆ ಅಂದ್ರೆ 3. ಯಾವ ವಾತಾವರಣ ಹೆಚ್ಚು ಸಾಮಾನ್ಯವಾದದ್ದು ಅಂತಂದ್ರೆ ಸಾಮಾನ್ಯ ಎವರೇಜ್ ಆಗಿರ್ತಕ್ಕಂಥದ್ದು ಅಂದ್ರೆ ಸಾಮಾನ್ಯವಾಗಿರ್ತಕ್ಕಂಥದ್ದು ಮೋಡ ಅತಿ ಹೆಚ್ಚಿದೆ, ಹಾಗಾಗಿ ಸಾಮಾನ್ಯವಾಗಿರ್ತಕ್ಕಂಥದ್ದು ಮೋಡ. ಯಾವ ವಾತಾವರಣ ಕಡಿಮೆ ಸಾಮಾನ್ಯತೆಯನ್ನು ಹೊಂದಿದೆ ಅಂದ್ರೆ ಜೋರು ಮಳೆ. ನೀವು ಇಷ್ಟಪಡುವ ವಾತಾವರಣ ಅಂದ್ರೆ ಇದು ನಿಮಗೆ ಇಷ್ಟವಾಗಿರ್ತಕ್ಕಂಥ ಇಲ್ಲಿ ತಾವು ಉತ್ತರವನ್ನು ಬರೀತಕ್ಕಂಥದ್ದು. ಇನ್ನು ಮುಂದಿನ ಪ್ರಶ್ನೆ, ಮಾನಿಯು ತನ್ನ ಮನೆ ಬಳಿಯ ತೋಟದಲ್ಲಿ ಕೀಟಗಳನ್ನು ಕಂಡಿದ್ದಾಳೆ ಮತ್ತು ಅವುಗಳ ಸಂಖ್ಯೆಗಳನ್ನು ಬರೆದಿಟ್ಟಿದ್ದಾಳೆ, ಬನ್ನಿ ನೋಡೋಣ. ಅಂದ್ರೆ ಒಂದು ಈ ರೀತಿಯಾಗಿರ್ತಕ್ಕಂಥ ಅಂಡಾಕೃತಿಯಲ್ಲಿ ಹಾಕಿರ್ತಕ್ಕಂಥ ಈ ಒಂದು ಇದಕ್ಕೆ ನಾವು ಎಷ್ಟು 2 ಕೀಟಗಳು ಅಂತ ಅನ್ಕೊಳ್ಬೇಕು. ಹಾಗಾದ್ರೆ ಇಲ್ಲಿ 1 2 3 4 5 6 ಇವೆ ಅಂದ್ರೆ ಎಷ್ಟು ಕೀಟಗಳಿವೆ? ಚಿಟ್ಟೆಗಳು ಎಷ್ಟಿವೆ? 12. ಇಲ್ಲಿ 3 ಅಂದ್ರೆ ಎಷ್ಟು ಜೀರುಂಡೆಗಳು? 6. 4 ಅಂದ್ರೆ ಎಷ್ಟು ಮಿಡತೆಗಳು? 8. 1 2 3 4 5 2 4 6 ಅಂದ್ರೆ ಎಷ್ಟು? 12 ಇರುವೆಗಳು. ಜೇನುನೊಣ 5 ಅಂತಂದ್ರೆ ಎಷ್ಟು ಇಲ್ಲಿ? 10. 1ಕ್ಕೆ 2 ಅಂತ ತೆಗೆದುಕೊಳ್ಬೇಕು. ಎರೆಹುಳು 2 ಅಂದ್ರೆ ಎಷ್ಟು ಇಲ್ಲಿ? 4 ಅನ್ನುವಂತ ಇವುಗಳಿಗೆ ಉತ್ತರವನ್ನ ಬರೆಯುವಂಥದ್ದು. ಇನ್ನು ಮಾನವಿ ಸಂಗ್ರಹಿಸಿದ ಇರುವೆಗಳ ಸಂಖ್ಯೆ 2 × 6 ಅಂದ್ರೆ 12. ಅಲ್ಲಿ ಮೇಲ್ಗಡೆ ತಾವು ನೋಡ್ಕೊಳ್ರಿ. ಮಾನವಿ ಸಂಗ್ರಹಿಸಿದ ಎರೆಹುಳುಗಳ ಸಂಖ್ಯೆ 2 ಇವೆ, 2 2 4. ಮಾನವಿ ಸಂಗ್ರಹಿಸಿದ ಜೇನುಹುಳುಗಳ ಸಂಖ್ಯೆ 2 5 10, 5 ರೌಂಡ್ ಅನ್ನು ಹಾಕಿದ್ದಾರೆ. ಮಾನವಿ ಸಂಗ್ರಹಿಸಿದ ಕೀಟಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರುವುದು ಮತ್ತು ಎಷ್ಟು? ಚಿಟ್ಟೆ ಮತ್ತು ಇರುವೆಗಳು ಹೆಚ್ಚಿನ ಸಂಖ್ಯೆಯಲ್ಲಿವೆ, ಪ್ರತಿಯೊಂದು ಎಷ್ಟಿವೆ? 12 12 ಇವೆ ಅಂತ. ಸಾಕು ಪ್ರಾಣಿಗಳ ಪಟ್ಟಿಯನ್ನು ಕೆಳಗಿನ ಪಿಕ್ಟೋಗ್ರಾಫ್ನಲ್ಲಿ ನೀಡಿದೆ. ಕೊಟ್ಟಿರುವ ಮಾಹಿತಿಯನ್ನು ಅವಲಂಬಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ಕುರಿ 4, 1ಕ್ಕೆ 4 ಅಂತ ಕೇಳಿದ್ದಾರೆ. 1 2 3 4 5 6 7 ಅಂದ್ರೆ 4 7 28. ಇಲ್ಲಿ 4 4 16, 4 6 24, 4 3 12. ಇಲ್ಲಿ 1 2 3 4 5 ಅನ್ನ ಕೊಟ್ಟಿದ್ದಾರೆ ಅಂದ್ರೆ ಪ್ರತಿಯೊಂದಕ್ಕೂ 4 4 ಅಂದ್ರೆ 5 4 20.
ಇಲ್ಲಿ ಪ್ರಶ್ನೆಗಳನ್ನು ಕೇಳಿಲ್ಲ, ಹಾಗಾಗಿ ಇಲ್ಲಿ ಉತ್ತರಗಳನ್ನ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ ಅಂತ ಹೇಳಿದ್ರು. ಇಲ್ಲಿ ಉತ್ತರವನ್ನ ಪ್ರಶ್ನೆಗಳನ್ನು ಏನು ಕೇಳಿಲ್ಲ, ಹಾಗಾಗಿ ಅವುಗಳ ಮುಂದೆ ಅವುಗಳ ಸಂಖ್ಯೆಗಳ ಉತ್ತರವನ್ನು ನಾನು ಬರೆದಿದ್ದೇನೆ. ಒಂದು ತರಗತಿಯ ಮಕ್ಕಳು ಇಷ್ಟಪಡುವ ಆಟದ ಮಾಹಿತಿಯನ್ನು ಬಳಸಿ ಪಿಕ್ಟೋಗ್ರಾಫ್ನಲ್ಲಿ ರಚಿಸಿ. ಇಲ್ಲಿ ಕೂಡ ಸಂಖ್ಯೆಗಳನ್ನು ಕೊಟ್ಟಿಲ್ಲ, ಹಾಗಾಗಿ ಕ್ರಿಕೆಟ್ 4, ಫುಟ್ಬಾಲ್ 6 ಅಂತ ನಾನು ತೆಗೆದುಕೊಂಡಿದ್ದೇನೆ. ತೆಗೆದುಕೊಂಡು ಇಲ್ಲಿ ಅವುಗಳ ಚಿತ್ರವನ್ನ ಅಂದ್ರೆ ಈ ಒಂದು ಚಿತ್ರಕ್ಕೆ 2 ವಿದ್ಯಾರ್ಥಿಗಳು ಅಂತ ನಾವು ಹಾಕೊಳ್ಬೇಕು. ಇಲ್ಲಿ ಕ್ರಿಕೆಟ್ 4 ತಗೊಂಡಿನ ಅಂದ್ರೆ 2 ಚಿತ್ರಗಳನ್ನು ರಚನೆ ಮಾಡಿದ್ದೇನೆ. ಇಲ್ಲಿ 6 ತಗೊಂಡಿನ ಅಂದ್ರೆ 3 ಚಿತ್ರ, 8 ತಗೊಂಡಿನ 4 ಚಿತ್ರ, 2 ತಗೊಂಡ್ರೆ 1 ಚಿತ್ರ, 10 ತಗೊಂಡಾಗ 5 ಚಿತ್ರ, 4 ತಗೊಂಡಾಗ 2 ಚಿತ್ರಗಳು. ಇಲ್ಲಿ ಮುಂದೆ ಅವುಗಳ ಉತ್ತರ ಕೂಡ ಇಲ್ಲಿ ಕೊಡಲಾಗಿದೆ. ಕಾರಣ ಇಲ್ಲಿ 6 ಅಂದ್ರೆ ಒಂದು ಬಾಕ್ಸ್ಗೆ 2, 6 ಅಂದ್ರೆ ಎಷ್ಟು? 6 / 2 ಅನ್ನು ನಾವು ಮಾಡಿದಾಗ ಎಷ್ಟು ಬಾಕ್ಸ್ಗಳನ್ನು ಹಾಕಬೇಕು? 3 ಬಾಕ್ಸ್ಗಳನ್ನು ಹಾಕಬೇಕು ಅನ್ನುವಂತ ಅರ್ಥ. ಈಗ ಅಭ್ಯಾಸ ಹಾಳೆ 16 ಕಂಪ್ಲೀಟ್ ಆಗಿದೆ. 17 ಸ್ತಂಭ ನಕ್ಷೆಗಳು ಅಂತಿದೆ. ವಿಭಿನ್ನ ರಾಜ್ಯಗಳ ಮಹಿಳೆಯರ ಸಾಕ್ಷರತಾ ಪ್ರಮಾಣವನ್ನು ತೋರಿಸುವ ಪಟ್ಟಿಯನ್ನು ಕೆಳಗೆ ನೀಡಿದೆ. ಸ್ತಂಭ ನಕ್ಷೆಗೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ 60 ಇದೆ, 73, 73, 97, 74, 85. ಉತ್ತರ ಪ್ರದೇಶ, ಜಮ್ಮು ಕಾಶ್ಮೀರ್, ಪಶ್ಚಿಮ ಬಂಗಾಳ, ಕೇರಳ, ಗುಜರಾತ್, ಕರ್ನಾಟಕ. ಅತ್ಯಂತ ಕಡಿಮೆ ಮಹಿಳೆ ಸಾಕ್ಷರತೆ ಇರುವ ರಾಜ್ಯ ಯಾವುದು? ಅತ್ಯಂತ ಕಡಿಮೆ ಯಾವುದು? 60 ಇರತಕ್ಕಂಥದ್ದು, ಅದು ಉತ್ತರ ಪ್ರದೇಶ. ಎಷ್ಟು ಪರ್ಸೆಂಟ್ ಇದೆ? 60% ಅಂತ. ಅತ್ಯಂತ ಹೆಚ್ಚು ಸಾಕ್ಷರತೆ ಪ್ರಮಾಣವನ್ನು ಹೊಂದಿರತಕ್ಕಂಥ ಯಾವ್ದಂದ್ರೆ ಅದು ಕೇರಳ. ಎಷ್ಟಿದೆ ಅಂದ್ರೆ 97% ಅನ್ನ ಇದೆ ಅಂತ. ಉತ್ತರವನ್ನು ಅದರ ಮುಂದೆ ಪರ್ಸೆಂಟೇಜ್ ಕೂಡ ಬರೀಬಹುದು, ಅಥವಾ ಸಾಕ್ಷರತೆ ಇರುವ ರಾಜ್ಯ ಅಂತ ಕೇಳಿದರೆ ಕೇರಳ ಬರೆದ್ರು ಓಕೆ. ಸಮಾನ ಮಹಿಳಾ ಸಾಕ್ಷರತಾ ಪ್ರಮಾಣ ಹೊಂದಿರುವ ರಾಜ್ಯಗಳು ಯಾವುದು ಅಂದ್ರೆ ಪಶ್ಚಿಮ ಬಂಗಾಳ ಮತ್ತು ಗುಜರಾತ್. ಎರಡು ಏನಿವೆ ಅಂದ್ರೆ 73, 70 ಇವೆ. ಪಶ್ಚಿಮ ಬಂಗಾಳ ಮತ್ತು ಗುಜರಾತ್ ಎರಡು ಸಮಾನವಾಗಿರ್ತಕ್ಕಂಥ ಮಹಿಳಾ ಸಾಕ್ಷರತೆಯನ್ನು ಹೊಂದಿರತಕ್ಕಂಥ. ಇನ್ನು ಸಾಕ್ಷರತಾ ಪ್ರಮಾಣ ಏರಿಕೆ ಕ್ರಮದಲ್ಲಿ ಬರೀ ಅಂತ ಹೇಳಿದ್ರೆ ಫಸ್ಟ್ 60 ಇದೆ, 73, 73, 74, 85, 97. ಅವುಗಳ ಹೆಸರನ್ನ ಅಂದ್ರೆ ರಾಜ್ಯಗಳ ಹೆಸರನ್ನ ಕ್ರಮೇಣವಾಗಿ ಬರೆದಾಗ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ ಮತ್ತು ಗುಜರಾತ್ ಇವೆರಡೂ ಅಷ್ಟೇ ಇದೆ. ಜಮ್ಮು ಕಾಶ್ಮೀರ್, ಕರ್ನಾಟಕ ಮತ್ತು ಕೇರಳ ಅನ್ನುವಂತ ಉತ್ತರ. ಇನ್ನು ಕೊಟ್ಟಿರುವ ದಂಡ ನಕ್ಷೆಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಜನವರಿ 3 ಇಲ್ಲೆಲ್ಲ ಚಿತ್ರವನ್ನು ಕೊಟ್ಟಿದ್ದಾರೆ. ಇವುಗಳನ್ನು ನೋಡಿ ಇಲ್ಲಿ ಉತ್ತರವನ್ನು ಬರೆಯಲಾಗಿದೆ. ಹೆಚ್ಚು ಮಳೆ ಬೀಳುವ ಮಾಹೆ ಯಾವುದು ಅಂದ್ರೆ ಸೆಪ್ಟೆಂಬರ್. ಕಡಿಮೆ ಮಳೆ ಬೀಳುವ ಮಾಹೆ ಯಾವುದು ಅಂದ್ರೆ ಜನವರಿ. ಸಮಾನ ಮಳೆ ಬೀಳುವ ಮಾಹೆಗಳು ಯಾವುವು ಅಂತಂದ್ರೆ ಯಾವುದೂ ಈಕ್ವಲ್ ಆಗಿ ಸೇಮ್ ಬರ್ತಕ್ಕಂಥ ಮಳೆ ಯಾವುದೂ ಇಲ್ಲ, ಹಾಗಾಗಿ ಡ್ಯಾಶ್ ಅನ್ನು ಹಾಕಿದ್ದೆ. ಅತಿ ಹೆಚ್ಚು ಮಳೆ ಬೀಳುವ 3 ತಿಂಗಳು ಅಂದ್ರೆ ಆಗಸ್ಟ್, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಅಂತ ಇದೆ ಅಲ್ಲಿ ಮೇಲ್ಗಡೆ ನೋಡಿ. ಸಾಮಾನ್ಯ ಮಳೆ ಬೀಳುವ ತಿಂಗಳು ಅಂದ್ರೆ ಎವರೇಜ್ ಆಗಿ ಬರ್ತಕ್ಕಂಥ ಏಪ್ರಿಲ್, ಜೂನ್ ಮತ್ತು ನವೆಂಬರ್ ಅನ್ನುವಂಥದ್ದು. ಹಾಲಮಳು ಒಂದು ದಿನ ಒಂದು ನಂದಿನಿ ಹಾಲಿನ ಕೇಂದ್ರವನ್ನು ನಡೆಸುತ್ತಾಳೆ. ವಿಭಿನ್ನ ರೈತರಿಂದ ಆಕೆ ಸಂಗ್ರಹಿಸುವ ಹಾಲಿನ ವಿವರಗಳನ್ನ ನಕ್ಷೆಗಳ ಕೆಳಗಡೆ ಕೂಡ ಕೊಡಲಾಗಿದೆ. ದಿನನಿತ್ಯ ಹಾಲಿನ ಕೇಂದ್ರ ಎಷ್ಟು ಹಾಲನ್ನು ಸಂಗ್ರಹಿಸುತ್ತದೆ ಅಂತ ಕೇಳಿದರೆ ನಾನು ಇದನ್ನ 6.8 ಅಂತ ತೆಗೆದುಕೊಂಡಿದ್ದೇನೆ. ತಾವು ನೋಡಿ ಇದು ಕರೆಕ್ಟ್ ಆಗಿ. ಇದು ಎಷ್ಟಿದೆ ಅಂದ್ರೆ ಇಲ್ಲಿ ತಮಗಿದು ಕ್ಲಿಯರ್ ಆಗಿ ಗೊತ್ತಿದೆ, 5 ಇದೆ.
ಇದು ಎಷ್ಟಿದೆ ಅಂದ್ರೆ ಇಲ್ಲಿ 8 ಮೇಲ್ಗಡೆ ಅಂದ್ರೆ 8.6 ಅಂತ ನಾನು ತೆಗೆದುಕೊಂಡಿದ್ದೇನೆ. ಇಂಥವುಗಳದ್ದು ಏನು ಸಮಸ್ಯೆ ಇಲ್ಲ. ಇದು 6 ಇದೆ, ಇದು 7 ಇದೆ, ಇದು ಕೂಡ 7 ಇದೆ. ಇವೆಲ್ಲವುಗಳನ್ನ ಕೂಡಿಸಿದಾಗ ಬರ್ತಕ್ಕಂಥ 40.4 ಲೀಟರ್. ಏನ್ ಡೌಟ್ ಇರಬಹುದು, ಇದು ಮತ್ತು ಇವುಗಳನ್ನ ಕರೆಕ್ಟ್ ಆಗಿ ನೋಡ್ಕೊಂಡಾಗ ಮಾತ್ರ ಅದನ್ನ ಕ್ಲಿಯರ್ ಆಗಿ ಗೊತ್ತಾಗ್ಬೋದು. ಯಾಕಂದ್ರೆ ಒಂದರಲ್ಲಿ ಎಷ್ಟಿದೆ, 8ರಿಂದ 8.1ರಿಂದ 8.9, 8.10 ಅಂತ 9ರವರೆಗೆ 10 ಭಾಗಗಳಿವೆ. ಅದರಲ್ಲಿ ಎಷ್ಟಿದೆ ಅಂತಕ್ಕಂಥ ನೋಡ್ಕೊಳ್ತಕ್ಕಂಥ. ಹಾಲಿನ ಕೇಂದ್ರಕ್ಕೆ ಯಾರು ಹೆಚ್ಚು ಹಾಲನ್ನು ಮಾರಿದ್ದಾರೆ? ಅತ್ಯಂತ ಹೈಯೆಸ್ಟ್ ಇರ್ತಕ್ಕಂಥ ಯಾವುದು? ಮುಜಾಮಿಲ್. ಇವನು ಹೈಯೆಸ್ಟ್ ಅತಿ ಹೆಚ್ಚು ಹಾಲನ್ನ ಮಾರಿದ್ದಾನೆ ಮುಜಾಮಿಲ್. ಹಾಲಿನ ಕೇಂದ್ರಕ್ಕೆ ಯಾರು ಅತಿ ಕಡಿಮೆ ಹಾಲನ್ನು ಮಾರಿದ್ದಾರೆ ಅಂದ್ರೆ ಇಲ್ಲಿ ಅತ್ಯಂತ ಕಡಿಮೆ ಎತ್ತರ ಇರ್ತಕ್ಕಂಥದ್ದು ಕಾಲಮ್ಮ ಇದೆ, ಹಾಗಾಗಿ ಉತ್ತರ ಕಾಲಮ್ಮ. ಪಂಪ ಮತ್ತು ಮುಜಾಮಿಲ್ ಇಬ್ಬರಲ್ಲಿ ಯಾರು ಹೆಚ್ಚು ಹಾಲನ್ನು ಮಾರಿದ್ದಾರೆ? ಪಂಪ ಮತ್ತು ಮುಜಾಮಿಲ್ ಇಬ್ಬರಲ್ಲಿ ಯಾರು ಹೆಚ್ಚಲ್ಲ ಅಂದ್ರೆ ಮುಜಾಮಿಲ್ ಹೆಚ್ಚು ಹಾಲನ್ನು ಮಾರಿದ್ದಾನೆ, ಅವನು 8.6 ಲೀಟರ್ ಅನ್ನು ಮಾರಿದ್ದಾನೆ. ಶ್ರೀಧರ್ ಮತ್ತು ರೀತಾ ಇಬ್ಬರು ಸೇರಿ ಒಟ್ಟು ಎಷ್ಟು ಹಾಲನ್ನು ಮಾರಿದ್ದಾರೆ ಅಂತ ಕೇಳಿದ್ರೆ ಶ್ರೀಧರ್ ಮತ್ತು ರೀತಾ ಇಬ್ಬರು 7-7 ಲೀಟರ್ ಅಂದ್ರೆ ಟೋಟಲ್ ಎಷ್ಟು ಲೀಟರ್? 14 ಲೀಟರ್ ಅನ್ನುವಂತ ಉತ್ತರ. ಇನ್ನು ಬೆಂಗಳೂರಿನಿಂದ ವಿಭಿನ್ನ ಸ್ಥಳಗಳಿರುವ ದೂರವನ್ನು ಕಂಬ ನಕ್ಷೆಯಲ್ಲಿ ತೋರಿಸಿದ ನಕ್ಷೆಯನ್ನು ವೀಕ್ಷಿಸಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿದ್ರೆ ಈ ಕಡೆ ಅವ್ರು ಏನು ಕೊಟ್ಟಿಲ್ಲ, ಹಾಗಾಗಿ ನಾನು ಅಂದಾಜಾಗಿ 0, 10, 20, 30, 40, 50 ಕಿಲೋಮೀಟರ್ ನಲ್ಲಿ ತೆಗೆದುಕೊಂಡಿದ್ದೇನೆ. ಇದು ಕರೆಕ್ಟ್ ಆಗಿರುವಂತದ್ದು ಇಲ್ಲ, ಪುಸ್ತಕ ಅದರಲ್ಲಿ ಬಂದಿರತಕ್ಕಂಥಲ್ಲ, ನಾನು ಅಂದಾಜಾಗಿ ತೆಗೆದುಕೊಂಡಿದ್ದೇನೆ. ಇವಾಗ ಅವುಗಳನ್ನು ನೋಡೋಣ. ಇಲ್ಲಿ ಅತ್ಯಂತ ಹೆಚ್ಚು ದೂರ ಬೆಂಗಳೂರಿನಿಗೆ ಇರ್ತಕ್ಕಂಥ ದೂರ ಯಾವುದು? ಬೀದರ್. ಕಡಿಮೆ ದೂರ ಇರ್ತಕ್ಕಂಥ ಯಾವುದು? ಕೋಲಾರ. ಯಾವ್ದಾದ್ರು ಈಕ್ವಲ್ ಇದೆಯಾ ಅಂತಕ್ಕಂಥ ನೋಡಿದಾಗ ಯಾವುದು ಈಕ್ವಲ್ ಆಗಿರ್ತಕ್ಕಂಥದ್ದು ಇಲ್ಲ. ಇನ್ನು ಬೆಂಗಳೂರಿನಿಂದ ಕೊಡಗಿಗೆ ಯಾವುದು ಅತ್ಯಂತ ಸಮೀಪ ಇದೆ ಅಂದ್ರೆ ಕೋಲಾರ. ಕೋಲಾರ ನಂತರ ಯಾವುದು ಅತ್ಯಂತ ಸಮೀಪ ಇದೆ ಅಂದ್ರೆ ತುಮಕೂರು. ಅದರ ನಂತರ ಸಮೀಪ ಕೊಡಗು, ಅದರ ನಂತರ ಮಂಗಳೂರು, ಅದರ ನಂತರ ರಾಯಚೂರು, ಅದರ ನಂತರ ಬೆಳಗಾವಿ. ಬೆಂಗಳೂರಿನಿಂದ ಆಯಾ ಸ್ಥಳಗಳಿಗೆ ಇರುವಂತಹ ದೂರವನ್ನ ಕೊಟ್ಟಿದ್ದಾರೆ. ಈಗ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸುವಂತ ಯಾವ ಸ್ಥಳವು ಬೆಂಗಳೂರಿನಿಂದ ಬಹಳ ದೂರ ಇದೆ ಅಂದ್ರೆ ಬೀದರ್. ಯಾವ ಸ್ಥಳವು ಬೆಂಗಳೂರಿನ ಸನಿಹದಲ್ಲಿ ಅಂದ್ರೆ ಕೋಲಾರ. ಬೆಂಗಳೂರಿನಿಂದ ಬೆಳಗಾವಿಯ ಕೋಲಾರಕ್ಕಿಂತ ಎಷ್ಟು ದೂರದಲ್ಲಿ ಅಂದ್ರೆ ಬೆಳಗಾವಿಯಿಂದ ಬೆಳಗಾವಿಯು ಕೋಲಾರಕ್ಕಿಂತ ಎಷ್ಟು ದೂರ ಇದೆ ಅಂದ್ರೆ ಇಲ್ಲಿ ನಾವು ಅಂದಾಜಾಗಿ ತೆಗೆದುಕೊಂಡು ಸುಮ್ಮನೆ 45 ಕಿಲೋಮೀಟರ್ 10, 20 ಈ ಕಡೆ ತಗೊಂಡಿನಲ್ಲ, ಅದನ್ನ 10, 20, 30 ಅಂತ ತಗೊಂಡಿಲ್ಲ, ಅದರ ಆಧಾರದ ಮೇಲೆ ನಾನು ಬರೆದಿದ್ದೇನೆ. ಇದು ಅಲ್ಲಿ ಏನೂ ಅಳತೆ ಕೊಟ್ಟಿಲ್ಲ, ಹಾಗಾಗಿ ಇದನ್ನ ಡ್ಯಾಶ್ ಕೂಡ ಬಿಡ್ಬೋದು ಅಥವಾ ನಾನು ತೆಗೆದುಕೊಂಡಿರ್ತಕ್ಕಂಥ ತೆಗೆದುಕೊಳ್ಬೋದು. ಬೆಂಗಳೂರಿಂದ ತುಮಕೂರು ಮಂಗಳೂರಿಗಿರುವಂತ ಎಷ್ಟು ದೂರ ಅಂದ್ರೆ 15 ಕಿಲೋಮೀಟರ್ ಅಂತಿದ್ದು ಅಂದಾಜು. ಬೆಳಗಾವಿ ಅಥವಾ ಬೀದರ್ ಇವುಗಳಲ್ಲಿ ಯಾವ ಸ್ಥಳಕ್ಕೆ ತಲುಪಲು ಹೆಚ್ಚು ಸಮಯ ಬೇಕಾಗುತ್ತೆ ಅಂದ್ರೆ ಯಾವುದು ದೂರ ಇದೆ, ಬೀದರ್ ದೂರ ಇದೆ, ಹಾಗಾಗಿ ಇದು ಬೀದರ್ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತದೆ. ಕೊಡಗು ಅಥವಾ ಕೋಲಾರ ಇವುಗಳಲ್ಲಿ ಯಾವ ಸ್ಥಳಕ್ಕೆ ತಲುಪಲು ಕಡಿಮೆ ಸಮಯ ಬೇಕಾಗುತ್ತೆ ಅಂದ್ರೆ ಬೆಂಗಳೂರಿನಿಂದ ಸಮೀಪ ಇರುವಂತಹ ಸ್ಥಳ ಯಾವುದು? ಕೊಡಗು, ಹಾಗಾಗಿ ಇದಕ್ಕೆ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತದೆ. ತಮ್ಮ ಹಣ್ಣಿನ ತೋಟದಲ್ಲಿರುವ ಎಲ್ಲಾ ಗಿಡಗಳ ಎತ್ತರವನ್ನು ಶ್ರೀಧರ್ ಸೆಂಟಿಮೀಟರ್ಗಳಲ್ಲಿ ಅಳತೆ ಮಾಡಿದರು. ಎತ್ತರಗಳು 100 ಸೆಂಟಿಮೀಟರ್ ಇಂದ 340 ಸೆಂಟಿಮೀಟರ್ನವರೆಗೆ ಇವೆ ಅಂತಕ್ಕಂಥದ್ದು. 100ರಿಂದ 340.
ಇನ್ನು 100ರಿಂದ 150 ಸೆಂಟಿಮೀಟರ್ ವ್ಯಾಪ್ತಿಯಲ್ಲಿರುವ ಗಿಡಗಳು, 100ರಿಂದ 150 ಸೆಂಟಿಮೀಟರ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಗಿಡಗಳ ಸಂಖ್ಯೆಯನ್ನು ಈ ಕಡೆ ಕೊಟ್ಟಿದ್ದಾರೆ, ಎಷ್ಟಿದೆ? 10 ಅನ್ನುವಂತ ಉತ್ತರ. ಬಹುತೇಕ ಎಲ್ಲಾ ಗಿಡಗಳ ವ್ಯಾಪ್ತಿ ಎಷ್ಟು ಅಂದ್ರೆ ಗರಿಷ್ಠ ಮೌಲ್ಯ ಮೈನಸ್ ಕನಿಷ್ಠ ಮೌಲ್ಯ ಅಂತಂದ್ರೆ 350ರಲ್ಲಿ 100 ಕಳೆದಾಗ 250. ವ್ಯಾಪ್ತಿಯನ್ನು ನಾವು ಕಂಡು ಹಿಡಿಬೇಕಾಗಿತ್ತು ಅಂದ್ರೆ ಗರಿಷ್ಠ ಮೌಲ್ಯ ಮೈನಸ್ ಕನಿಷ್ಠ ಮೌಲ್ಯ. ವ್ಯಾಪ್ತಿಯನ್ನ ಕಂಡುಹಿಡಿಯುವಂತಹ ಸೂತ್ರ ಇದೆ, ಇದು ಗರಿಷ್ಠ ಮೌಲ್ಯ ಮೈನಸ್ ಕನಿಷ್ಠ ಮೌಲ್ಯ ಅಂತ ಇದೆ. ಅತಿ ಹೆಚ್ಚು ಇರ್ತಕ್ಕಂಥದ್ದು ಮತ್ತು ಅದರಲ್ಲಿ ಅತಿ ಕಡಿಮೆ ಇರ್ತಕ್ಕಂಥ ತೆಗೆದುಕೊಂಡು ಕಳೆದಾಗ ನಮ್ಮ ಮೌಲ್ಯವನ್ನ ವ್ಯಾಪ್ತಿಯನ್ನ ಬರುತ್ತೆ. 150ರಿಂದ 250 ಸೆಂಟಿಮೀಟರ್ ವ್ಯಾಪ್ತಿಯಲ್ಲಿರುವ ಗಿಡಗಳ ಸಂಖ್ಯೆ 150 ಅಂದ್ರೆ ಇಲ್ಲಿಂದು 150ರಿಂದ ಎಷ್ಟು 250 ಅಂದ್ರೆ ಇಲ್ಲಿವರೆಗೆ ಎಷ್ಟಿವೆ ಅಂದ್ರೆ ಇವು ಟೋಟಲ್ ಎಷ್ಟಿವೆ? 40 ಇವೆ, ಇಲ್ಲಿ 30 ಇವೆ. 40 ಪ್ಲಸ್ 30 ಅಂದ್ರೆ ಎಷ್ಟು? 70 ಗಿಡಗಳು ಅನ್ನುವಂಥದ್ದು. ಇನ್ನ ಕಲಿಕಾ ಅಭ್ಯಾಸ ಹಾಳೆ 18 ವಿಷಯ ನಕ್ಷೆಗಳ ಬಗೆಗೆ ಇನ್ನಷ್ಟು ಅಂತ ಕೊಟ್ಟಿದ್ದಾರೆ. ಗಣತಿ 2018 ಪ್ರಕಾರ 5 ರಾಜ್ಯಗಳ ಬಾಲ ಕಾರ್ಮಿಕರ ಸಂಖ್ಯೆಯನ್ನು ಕೋಷ್ಟಕದಲ್ಲಿ ನೀಡಿದೆ. ಈ ಮಾಹಿತಿಯನ್ನು ಸ್ತಂಭ ನಕ್ಷೆಯಲ್ಲಿ ತೋರಿಸಿ ಅಂತ ಈಗಾಗಲೇ ಆ ಸ್ತಂಭ ನಕ್ಷೆಯನ್ನು ಇಲ್ಲಿ ತೋರಿಸಿದ್ದಾರೆ. ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಆ ಸ್ತಂಭ ನಕ್ಷೆಯನ್ನು ನೋಡೋಣ. ಮೇಲಿನ ಹಂತಗಳಲ್ಲಿ ಅನುಸರಿಸಿ ಸ್ತಂಭ ನಕ್ಷೆಯನ್ನು ಕೆಳಗಿನಂತೆ ರಚಿಸಬಹುದು. ಎ ಎಷ್ಟಿದೆ? ಇವು ಎ ಅಲ್ಲಿ ಕೊಟ್ಟಿರ್ತಕ್ಕಂಥ ಉತ್ತರವನ್ನು ನಾವು ನೋಡಿದಾಗ 7.6 ಮಾನಗಳು ಅಂತ ಇದೆ. 7.6 ಮಾನಗಳು. ಈ ರೀತಿ ಒಂದು ನಕ್ಷೆಯನ್ನು ಅಲ್ಲಿ ರಚನೆ ಮಾಡಿದ್ದೇ ರೆಡಿಯಾಗಿದೆ. ಹೀಗಾಗಿ ಅದನ್ನು ವಿವರಣೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇಲ್ಲೆಲ್ಲ ಸ್ತಂಭ ನಕ್ಷೆಯನ್ನು ರಚಿಸಿ, ಸ್ತಂಭ ನಕ್ಷೆಯನ್ನು ರಚಿಸಿ ಅಂತ ಎಲ್ಲ ಫಲಿತಾಂಶಗಳಿಗೆ ಪ್ರಶ್ನೆಗಳಿಗೆ ಹೇಳಿದ್ದಾರೆ. ಆ ಸ್ತಂಭ ನಕ್ಷೆಯನ್ನು ತಾವು ರಚಿಸಿ ಅಂತ ಹೇಳುತ್ತಾ ಇಲ್ಲಿ ಮತ್ತೆ ಶಾಲೆ ಬಿಟ್ಟ ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತದೆ ಅಥವಾ ಕಡಿಮೆ ಆಗುತ್ತದೆ ಅಂತ ಕೇಳಿದರೆ ಈ ಚಿತ್ರವನ್ನು ನೋಡಿ. ಇಲ್ಲಿ ವರ್ಷ ಶಾಲೆ ಬಿಟ್ಟ ಮಕ್ಕಳ ಸಂಖ್ಯೆ 2007ರಲ್ಲಿ 60, 2008ರಲ್ಲಿ 59 ಕಡಿಮೆ ಆಯ್ತು, 2009ರಲ್ಲಿ 97 ಹೆಚ್ಚಾಯ್ತು, 2010ರಲ್ಲಿ 116 ಆಯ್ತು, 2011ರಲ್ಲಿ 136. ಅಂದ್ರೆ ಶಾಲೆ ಬಿಟ್ಟ ಮಕ್ಕಳ ಸಂಖ್ಯೆ ಏನಾಗ್ತಾ ಇದೆ? ಇನ್ಕ್ರೀಸ್ ಆಗ್ತಾ ಇದೆ ಅನ್ನುವಂತ ಉತ್ತರ. ಹಾಗಾದ್ರೆ ಇಲ್ಲಿ ಉತ್ತರವನ್ನು ಇಲ್ಲಿ ಬರೆಯಲಾಗಿದೆ. ಶಾಲಾ ಬಿಟ್ಟ ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತಿದೆ ಅಥವಾ ಕಡಿಮೆ ಆಗುತ್ತಿದೆ ಅಂದ್ರೆ ಹೆಚ್ಚಾಗುತ್ತಿದೆ. 2007ರಿಂದ 2011ರವರೆಗೆ ಶಾಲಾ ಬಿಟ್ಟ ಮಕ್ಕಳ ಸಂಖ್ಯೆಯಲ್ಲಿ ಏನು ಕೊಟ್ಟಿದ್ದಾರೆ ಅವೆಲ್ಲವುಗಳನ್ನು ಕೂಡಿಸಿದಾಗ 468. ಯಾವ ವರ್ಷದಲ್ಲಿ ಅತಿ ಹೆಚ್ಚು ಮಕ್ಕಳು ಶಾಲೆಯನ್ನು ಬಿಟ್ಟಿದ್ದಾರೆ ಅಂದ್ರೆ ಅದು 2011ನೇ ವರ್ಷದಲ್ಲಿ. ಯಾಕಂದ್ರೆ ಶಾಲೆ ಬಿಟ್ಟ ಮಕ್ಕಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂದ್ರೆ ಈ 2011ರಲ್ಲಿ ಅತಿ ಹೆಚ್ಚಿದೆ. ಹಾಗಾಗಿ ಅತಿ ಹೆಚ್ಚು ಮಕ್ಕಳು ಶಾಲೆ ಬಿಟ್ಟಿರ್ತಕ್ಕಂಥ 2011ನೇ ವರ್ಷ. ಮತ್ತೆ ಇಲ್ಲಿ ಒಂದು ಕೋಷ್ಟಕವನ್ನು ಕೊಟ್ಟಿದ್ದಾರೆ. 2011ರ ವರ್ಷದ 5 ತಿಂಗಳುಗಳ ಕಾರು ಉತ್ಪಾದನಾ ಕಂಪನಿಯನ್ನು ಕೊಟ್ಟಿದ್ದಾರೆ. ಒಂದು ಮಾನ 200 ಕಾರುಗಳನ್ನು ಪರಿಗಣಿಸಿ ಸ್ತಂಭ ನಕ್ಷೆಯನ್ನು ರಚಿಸಿ ಅಂತ ಹೇಳಿದ್ದಾರೆ. ಯಾವ ತಿಂಗಳಲ್ಲಿ ಅತ್ಯಂತ ಕಡಿಮೆ ಕಾರುಗಳನ್ನು ಉತ್ಪಾದಿಸಲಾಗಿದೆ ಅಂದ್ರೆ ಇಲ್ಲಿ ಬಿ ತಿಂಗಳಲ್ಲಿ 900 ಮಾತ್ರ ಇದೆ, ಬಿ ತಿಂಗಳು. 5 ತಿಂಗಳಲ್ಲಿ ಒಟ್ಟು ಉತ್ಪಾದಿಸಿದ ಕಾರುಗಳ ಸಂಖ್ಯೆ ಅಂದ್ರೆ A, B, C, D, E ತಿಂಗಳುಗಳಲ್ಲಿ ಉತ್ಪಾದಿಸಿದ ಕಾರುಗಳ ಸಂಖ್ಯೆ ಅಂದ್ರೆ ಇವೆಲ್ಲವುಗಳನ್ನು ಕೂಡಿಸಿದಾಗ ಎಷ್ಟು? 650 ಅನ್ನುವಂತ ಉತ್ತರ. ಈ ಕಡೆ ನೀವು ತೆಗೆದುಕೊಂಡು ಒಂದು ನಕ್ಷೆಯನ್ನ ಈ ಕಡೆ ಸ್ತಂಭ ನಕ್ಷೆಯನ್ನು ಹಾಕಬೇಕಾಗಿರುತ್ತೆ.
ಇಲ್ಲಿ ಎ ಮತ್ತು ಬಿ ಈ ರೀತಿ ಹಾಕೊಂಡು ಒಂದು ಸ್ಕೇಲ್ ಅನ್ನ ಹಾಕೊಳ್ಬೇಕು. ಮೊದಲೇ ಸ್ಕೇಲ್ ಅನ್ನ ಹಾಕೊಂಡು ಸಪೋಸ್ ಈಗ ನಾವು 100ಕ್ಕೆ 1 ಅಂತ, ನಾವು 100ಕ್ಕೆ 1 ಅಂದ್ರೆ ಒಂದು ಕಾರಿನ ಸಂಖ್ಯೆಗೆ ನಾವು 100 ಕಾರುಗಳ ಸಂಖ್ಯೆಗೆ 1 ಸೆಂಟಿಮೀಟರ್ ಅಂತ ತೆಗೆದುಕೊಂಡಾಗ ಇಲ್ಲಿಗೆ ಎಷ್ಟಾಯ್ತು? 100 ಆಯ್ತು. 100, 200, 300, 400, 500, 1000 ಅಂದ್ರೆ 16 ತನಕ ಹಾಕೊಳ್ಬೇಕಾಗುತ್ತೆ. ನಾವು 1600 ಅಂದ್ರೆ 1700ರವರೆಗೆ ಹಾಕೊಂಡು 1000 ಬಂದ ತಕ್ಷಣ ಇಲ್ಲಿ ಎಲ್ಲಿ 1000 ಬರುತ್ತೋ ಅಲ್ಲಿ ಮಾರ್ಕ್ ಅನ್ನ ಮಾಡ್ಕೊಂಡು ಅದನ್ನ ಈ ಕಡೆ 4 ಎ ಒಂದು ಕಾರುಗಳ ಸಂಖ್ಯೆ, ಬಿ ಎಷ್ಟಿದೆ ಅಂದ್ರೆ 900 ಅಂದ್ರೆ ಅದಕ್ಕಿಂತ ಕಡಿಮೆ ಬಿ 900, ಸಿ ಎಷ್ಟಿದೆ ಅಂದ್ರೆ 1200, 1200 ಅಂದ್ರೆ ಇದು ನಮಗೆ ಎಷ್ಟಿರ್ತದೆ? ಇದು 9, 10, 11, 12 ಈ ರೀತಿಯಾದಂತ ಒಂದು ಸ್ತಂಭ ನಕ್ಷೆಯನ್ನು ನಾವು ರಚನೆಯನ್ನು ಮಾಡತಕ್ಕಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಈ ಒಂದು ಮರುಸಿಂಚನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಿರುವಂತಹ 9ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣವಾದಂತಹ ಪರಿಹಾರವನ್ನು ನೀಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.